ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಷ ಪೂರ್ತಿ ನಿಮ್ಮ ಗಿಡಗಳಿಗೆ ಅಂತಂದರೆ ಹೂವಿನ ಗಿಡಗಳಿಗೆ, ಹಣ್ಣಿನ ಗಿಡಗಳಿಗೆ ಹಾಗೂ ತರಕಾರಿ ಗಿಡಗಳಿಗೆ, ಎಲ್ಲ ಗಿಡಗಳಿಗೂ ಹಾಗೆಯೇ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ಗಳಿಗೆ ಕೊಡಬಹುದಾದಂಥ ಒಂದು ಆರ್ಗ್ಯಾನಿಕ್ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಆಗಿರುವಂಥ ಒಂದು ಫರ್ಟಿಲೈಸರ್ನ ತೊಗೊಂಡು ಬಂದಿದ್ದೀನಿ. ಈಗ ಆಲ್ರೆಡಿ ಇದನ್ನು ಎಷ್ಟೋ ಜನ ಯೂಸ್ ಮಾಡ್ತಿರ್ತೀರ ಮನೆಯಲ್ಲಿ. ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ವೋ ಅವರಿಗೋಸ್ಕರ ಈ ವಿಡಿಯೋ. ಇದರಿಂದ ಏನೇನೆಲ್ಲ ಬೆನಿಫಿಟ್ ಇದೆ, ಹಾಗೆ ಇದನ್ನು ಯಾವ ರೀತಿ ಯೂಸ್ ಮಾಡೋದು, ಯಾವ ರೀತಿ ತಯಾರಿಸೋದು ಎಲ್ಲವನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳಕ್ಕಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಿಮ್ಮ ಗಿಡದಲ್ಲೂ ಈ ರೀತಿ ಮೊಗ್ಗುಗಳು ತುಂಬಬೇಕು ಅಂತಂದರೆ, ತುಂಬ ಎಲೆಗಳಿಗಿಂತ ಮೊಗ್ಗುಗಳೇ ಜಾಸ್ತಿ ಇರಬೇಕು ಅಂತಂದರೆ ಈ ಲಿಕ್ವಿಡ್ ಫರ್ಟಿಲೈಸರ್ನ ನೀವು ಯೂಸ್ ಮಾಡಿ. ಇದಕ್ಕೆ ಬೇಕಾಗಿರುವಂಥದ್ದು, ಮನೆಯಲ್ಲಿ ನೀವು ಈರುಳ್ಳಿನ ಯೂಸ್ ಮಾಡೇ ಮಾಡ್ತೀರಾ, ಅದರದ್ದು ಮೇಲ್ಗಡೆ ಇರುವಂಥ ಸಿಪ್ಪೆ. ಈ ಸಿಪ್ಪೆ ಯಾವ ರೀತಿ ತೊಗೋಬೇಕು ಅಂತಂದರೆ, ಈ ದಪ್ಪ ಆಗಿರುವಂಥ ಸಿಪ್ಪೆನ ತೊಗೋಬಾರ್ದು. ಫಸ್ಟ್ ಲೇಯರ್ ಏನು ಡ್ರೈ ಇರುತ್ತೆ ಅದನ್ನು ಮಾತ್ರ ತೊಗೋಬೇಕು. ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ, ಡ್ರೈ ಆಗಿರುವಂಥ ಸಿಪ್ಪೆ ಮಾತ್ರ ತೊಗೋಬೇಕು. ಆಮೇಲೆ ಅದು ಕಪ್ ಕಪ್ಗೆ ಫಂಗಸ್ ಹತ್ತಿರುವಂಥದ್ದು ಯಾವುದೇ ಕಾರಣಕ್ಕೂ ತೊಗೊಳಕ್ಕೆ ಹೋಗಬಾರ್ದು, ಫಂಗಲ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ ಗಿಡಗಳಿಗೆ. ಆ ರೀತಿ ಸಿಪ್ಪೆನ ನೀವು ತೊಗೊಂಡು ಅದನ್ನು ಏನು ಮಾಡಬೇಕು ಅಂತಂದರೆ, ಒಂದು ಲೀಟ್ರ್ ನೀರಲ್ಲಿ ಈ ರೀತಿಯಾಗಿ ನೀವು ಆ ಸಿಪ್ಪೆನ ಹಾಕಿ ಐದರಿಂದ ಆರು ದಿನ ಅಥವಾ ಒಂದು ವೀಕ್, ನಾನಿಲ್ಲಿ ಒಂದು ವಾರ ಬಿಟ್ಟಿದ್ದೀನಿ. ಈ ಒಂದು ವಾರ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಈ ಸಿಪ್ಪೆ ಟ್ರಾನ್ಸ್ಲೆಂಟ್ ಆಗಿದೆ ಅಂತ. ಇಲ್ಲಿ ನೋಡಿ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿಬಿಟ್ಟಿದೆ ಇದು. ಇದರಲ್ಲಿರುವಂಥ ಎಲ್ಲದನ್ನು ನೀರಲ್ಲಿ ಸೇರಿಕೊಂಡಿರುವಂಥದ್ದು. ಆ ನೀರನ್ನು ನಮ್ಮ ಗಿಡಗಳಿಗೆ ಇವತ್ತು ನಾವು ಯೂಸ್ ಮಾಡ್ತೀವಿ. ಸೊ ಈ ರೀತಿಯಾಗಿ ಸಿಪ್ಪೆದು ಫುಲ್ ಕಲರ್ ಏನಿರುತ್ತೆ ಅದು ಎಲ್ಲನೂ ಹೋಗಿ ನೀರಲ್ಲಿ ಕೂರಬೇಕು. ಆ ರೀತಿ ನೀವು ಒಂದು ವಾರ ಇದನ್ನು ನೀರಲ್ಲಿ ನೆನೆ ಹಾಕಿ ಬಿಟ್ಬಿಡಬೇಕು. ಸೊ ಇದನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕು, ಹಾಗೆ ಯಾವ ರೀತಿ ಇದನ್ನು ಡೈಲ್ಯೂಟ್ ಮಾಡ್ಕೊಂಡು ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಈ ಈರುಳ್ಳಿ ಸಿಪ್ಪೆಯಲ್ಲಿ ನಿಮಗೆ ಏನು ಸಿಗುತ್ತೆ ಅಂತಂದರೆ, ಹೆಚ್ಚಿನ ಪ್ರಮಾಣದಲ್ಲಿ ಎನ್ ಪಿ ಕೆ ಇರೋದ್ರಿಂದ ನಿಮಗೆ ಎಲ್ರಿಗೂ ಈಗ ಆಲ್ರೆಡಿ ಗೊತ್ತಿರುತ್ತೆ ಎನ್ ಪಿ ಕೆ ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ಗಿಡಗಳಲ್ಲಿ ಹೂ ಬಿಡೋಕ್ಕೆ, ಹಾಗೆಯೇ ನಿಮ್ಮ ಈಗ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ ನೀವೇನಾದರೂ ಯೂಸ್ ಮಾಡ್ತಾ ಇದ್ದರೆ ಇದರಲ್ಲಿರುವಂಥ ಸಲ್ಫರ್ ಗಿಡಗಳಿಗೆ ಹಚ್ಚ ಹಸಿರಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಇದರಲ್ಲಿರುವಂಥ ಸಲ್ಫರ್ ಏನು ಮಾಡುತ್ತೆ ಅಂದರೆ ಫೋಟೋಸಿಂಥಸಿಸ್ ಆಗೋದನ್ನು ತುಂಬ ಚೆನ್ನಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದನ್ನು ನಾವು ಗಿಡಗಳಿಗೆ ಕೊಡೋದ್ರಿಂದ. ಇಲ್ಲಿ ನೋಡ್ತಾ ಇದ್ರೆ ನೀವು ಅದನ್ನು ನಾನು ಒಂದು ವಾರ ನೆನೆ ಹಾಕಿದ್ದೀನಿ.
ಸೊ ಅದು ನೆಂದಾದಮೇಲೆ ಆ ರೀತಿ ಕಲರ್ ಬಂದ ಆದಮೇಲೆ ಈಗ ಆ ನೆನೆ ಹಾಕಿರೋವಂಥ ನೀರು ಒಂದು ಲೀಟರ್ ನೀರಿಗೆ ನೀವು ಐದು ಪಟ್ಟು ಅಂತಂದರೆ ಇಲ್ಲಿ ಐದು ಲೀಟ್ರ್ ನೀರನ್ನ ನಾನು ಬಕೆಟಲ್ಲಿ ತೊಗೊಂಡಿದ್ದೀನಿ. ಒನ್ is to five ರೇಷಿಯೋಲಿ ನೀವು ಇದನ್ನು ಡೈಲ್ಯೂಟ್ ಮಾಡಿಕೊಂಡು ಹಾಕ್ಬೋದು. ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ನಾನು ಬಿಡ್ತೀನಿ ಅನ್ನೋದಾದರೆ ಅದನ್ನು ಡೈರೆಕ್ಟಾಗಿ ನೀವು ಗಿಡಗಳಿಗೆ ಯೂಸ್ ಮಾಡ್ಬೋದು. ಅಥವಾ ಎರಡರಿಂದ ಮೂರು ದಿನ ನಾನು ನೆನೆ ಹಾಕ್ತೀನಿ ಅಂತಂದರೆ ಒಂದು ಗ್ಲಾಸ್ ಇದ್ದರೆ ಅದಕ್ಕೆ ಎರಡು ಗ್ಲಾಸಷ್ಟು ನಾರ್ಮಲ್ ವಾಟ್ರಲ್ಲಿ ಡೈಲ್ಯೂಟ್ ಮಾಡ್ಕೊಂಡು ಹಾಕ್ಕೋಬೋದು. ಒಂದು ವಾರ ಬಿಟ್ಟರೆ ಮಾತ್ರ ಇದನ್ನು ಫೈವ್ ಟೈಮ್ಸ್ ನೀರನ್ನು ತೊಗೋಬೇಕು. ಅಂತಂದರೆ ಒಂದು ಲೀಟ್ರ್ ಅದಿದ್ದರೆ ಫೈವ್ ಲೀಟ್ರ್ ನೀರನ್ನು ತೊಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ಬಕೆಟಲ್ಲಿರುವಂಥ ನೀರಿಗೆ ನಾನು ಇದನ್ನು ಸ್ಟ್ರೈನ್ ಮಾಡಿ ಇಟ್ಕೊಂಡಿರುವಂಥ ನೀರನ್ನು ಮಿಕ್ಸ್ ಮಾಡ್ಕೋತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈರುಳ್ಳಿ ಸಿಪ್ಪೆ ಫುಲ್ ಕಂಪ್ಲೀಟಾಗಿ ಫೇಡ್ ಔಟ್ ಆಗಿದೆ. ಈ ರೀತಿ ಆಗೋದು ಏಳರಿಂದ ಎಂಟು ದಿನ ಬಿಟ್ಟಾಗ ನೀವು ಕಂಪ್ಲೀಟಾಗಿ ಈ ಕಲರ್ ಬಂದಿರುವಂಥದ್ದನ್ನು ನೋಡ್ತಾ ಇದ್ದರೆ ಇದನ್ನು ಇವಾಗ ನಾನು ಐದು ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಯಾವ್ಯಾವ ಗಿಡಗಳಿಗೆ ಕೊಡ್ಬೋದು ಅಂತಂದರೆ ನಿಮ್ಮ ಎಲ್ಲ ಹೂವಿನ ಗಿಡಗಳಿಗೂ ನೀವು ಇದನ್ನು ಕೊಡ್ಬೋದು. ಹಾಗೆ ನೀವು ಆರ್ಗ್ಯಾನಿಕ್ ಆಗಿ ತರಕಾರಿ ಬೆಳೆಸ್ತಾ ಇದ್ದೀರಾ ಮನೆಯಲ್ಲಿ ಅಂತಂದರೆ ಇದು one of the best fertilizer ಅಂತ ಹೇಳ್ಬೋದು. Because natural ಆಗಿ ನಮಗೆ ಎನ್ ಪಿ ಕೆ ಸಿಗೋದ್ರಿಂದ ತುಂಬ ಚೆನ್ನಾಗಿ ಗಿಡ ಹಚ್ಚ ಹಸಿರಾಗಿರುತ್ತೆ. ಹಾಗೆಯೇ ಯಾವ ಗಿಡಗಳಲ್ಲಿ ಗ್ರೋತ್ ಇಲ್ಲ ನಿಮ್ಮ ಗಿಡದಲ್ಲಿ ಅಂತಂದರೆ ಎಲ್ಲ ರೀತಿಯ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಟ್ರೈ ಮಾಡಿದ್ದೀವಿ, ಆದರೂ ನಮಗೆ ಏನೂ ರಿಸಲ್ಟ್ ಸಿಕ್ಕಿಲ್ಲ ಅನ್ನೋರು ಇದನ್ನು ಯೂಸ್ ಮಾಡಿ, ಖಂಡಿತವಾಗ್ಲೂ ಇದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಇದನ್ನು ನೀವು ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ತಿಂಗಳಿಗೆ ಒಂದು ಸಲ ನಿಮ್ಗೆ ಯಾವಾಗ ನಿಮಗೆ ಅನಿಸುತ್ತೋ ಆವಾಗ ನೀವು ಇದನ್ನು ಯೂಸ್ ಮಾಡ್ಬೋದು. ಆದರೆ ಒಂದು ಸಲ ಯೂಸ್ ಮಾಡಿದ ಮೇಲೆ ಹದಿನೈದು ದಿನ ಗ್ಯಾಪ್ ಮಾತ್ರ ಇರಬೇಕಾಗುತ್ತೆ. Because ಸ್ವಲ್ಪ ಹೀಟ್ ಪ್ರಾಡಕ್ಟ್ ಆದ್ದರಿಂದ ಸ್ವಲ್ಪ ಗಿಡಕ್ಕೆ ಹದಿನೈದು ದಿನ ಗ್ಯಾಪ್ ಕೊಟ್ಟು ನೀವು ಇದನ್ನು ಹಾಕ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ಎಲ್ಲ ದಾಸವಾಳ ಗಿಡಕ್ಕೆ, ಮಲ್ಲಿಗೆ ಗಿಡಕ್ಕೆ, ಎಲ್ಲ ಹೂವಿನ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ, ಎಲ್ಲ ಗಿಡಗಳಿಗೂ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇದಲ್ಲದೆ ಆರ್ನಾಮೆಂಟಲ್ ಪ್ಲ್ಯಾಂಟ್ಸ್ಗೂ ಕೂಡ ಇದನ್ನು ಯೂಸ್ ಮಾಡ್ತೀನಿ. Because ಇದರಲ್ಲಿರುವಂಥ ಎನ್ ಪಿ ಕೆ ಹಾಗೆ ಇದರಲ್ಲಿರುವಂಥ ಸಲ್ಫರ್, ಜಿಂಕ್, ಇನ್ನೂ ಸುಮಾರು ಮೈಕ್ರೋನ್ಯೂಟ್ರಿಯೆಂಟ್ಸ್ ಗಿಡಗಳು ಏನು ಮಾಡುತ್ತೆ ಅಂತಂದರೆ ಗಿಡಗಳಿಗೆ ಹಚ್ಚ ಹಸಿರಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ರೂಟ್ ಸಿಸ್ಟಮ್ನ ಬಾಂಡ್ ಮಾಡುತ್ತೆ, ತುಂಬ ಚೆನ್ನಾಗಿ ರೂಟ್ಸ್ಗಳು ಬರುತ್ತೆ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ನಾನು ಕಟ್ಟಿಂಗಿಂದ ಬಳಸಿರುವಂಥ ದಾಸವಾಳ ಗಿಡಕ್ಕೂ ಕೂಡ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ನೀವು ಇದನ್ನು ಯೂಸ್ ಮಾಡಿ ಇದರಲ್ಲಿ ಇರುವಂಥ ಎನ್ ಪಿ ಕೆನ ನ್ಯಾಚುರಲ್ ಆಗಿ ಸಿಗುವಂಥ ಎನ್ ಪಿ ಕೆನ ನಿಮ್ಮ ಗಿಡಗಳಿಗೆ ಕೊಟ್ಟಾಗ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನಿಮಗೆ ಗೊತ್ತಿರ್ಬೋದು, ನಾವು ಕೆಮಿಕಲ್ ಆಗಿ N P K D A P use ಮಾಡೋದ್ರಿಂದ ಅದು ಕೆಮಿಕಲ್ ಆದ್ದರಿಂದ ಎಲ್ಲ ಗಿಡಗಳಿಗೂ ಅದು ಸೆಟ್ ಆಗೋದಿಲ್ಲ. ಸೆಟ್ ಆದರೂ ಕೂಡ ಸ್ವಲ್ಪ ದಿನ ಆದಮೇಲೆ ಅದರದ್ದು ಸೈಡ್ ಎಫೆಕ್ಟ್ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಹೆಚ್ಚಾಗಿ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಗಿಡಗಳಿಗೂ ಆರ್ಗ್ಯಾನಿಕ್ ಆಗಿ ಫರ್ಟಿಲೈಸರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ಯಾರು ವಿಡಿಯೋನ ನೋಡಿದ್ದೀರಾ, ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank.